ಎಲ್ರಿಗೂ ನಮಸ್ಕಾರ. ವೃಷಭ ರಾಶಿಯ ಆಗಸ್ಟ್ ತಿಂಗಳ ಭವಿಷ್ಯವನ್ನು ನೋಡುವಂತಹ ಸಮಯ. ಇಲ್ಲಿ ನಿಮಗೆ ಮುಖ್ಯವಾಗಿ ನೋಡೋದಾದರೆ ಶ್ರಮದ ಫಲ ಸಿಗುವಂತಹ, ಸಂಬಂಧಗಳ ಬೆಳಕು ಹರಡುವಂತಹ, ಒಳಜೀವನ ಬದಲಾಯಿಸುವಂತಹ ತಿಂಗಳು ನಿಮಗೆ ಇದಾಗಿರುತ್ತೆ. ಈ ತಿಂಗಳಲ್ಲಿ ಗ್ರಹಗಳ ಸ್ಥಾನಮಾನವನ್ನು ನೋಡಿದಾಗ ವೃಷಭ ರಾಶಿಯವರಿಗೆ ಹಲವು ಬದಲಾವಣೆಗಳು ಎದುರಾಗುವಂತಹ ಕಾಲಚಕ್ರ ನಿಮಗಿಲ್ಲಿ ಶುರುವಾಗುತ್ತೆ. ಶನಿ ನಿಮ್ಮ ಹತ್ತನೇ ಮನೆಯಲ್ಲಿ ವೃತ್ತಿ ಮತ್ತು ಪ್ರತಿಷ್ಠೆಯ ಮೇಲೆ ಶ್ರದ್ಧೆ, ಶ್ರಮ ಹಾಗೆ ಬದ್ಧತೆಯನ್ನು ಪರೀಕ್ಷೆ ಮಾಡಲಿಕ್ಕಿದ್ದಾನೆ. ಗುರು ಹನ್ನೊಂದನೇ ಮನೆಯಲ್ಲಿರ್ತಾನೆ, ಲಾಭಸ್ಥಾನದಲ್ಲಿರ್ತಾನೆ. ಪ್ರಾಮಾಣಿಕ ಪ್ರಯತ್ನಗಳಿಗೆ ಹಣದ ಮಳೆಯನ್ನು ಗುರು ಇಲ್ಲಿ ಸುರಿಸಲಿಕ್ಕೆ ರೆಡಿ ಇದ್ದಾನೆ. ಮಂಗಳ ಮತ್ತು ಕೇತು ಐದನೇ ಮನೆಯಲ್ಲಿರ್ತಾರೆ. ಈ ಸಂಚಾರದಿಂದಾಗಿ ಪ್ರೀತಿಯಲ್ಲಿ ಹಾಗೆ ನಿಮ್ಮ ಮಕ್ಕಳ ಭವಿಷ್ಯದಲ್ಲಿ ಹಾಗೆ ನಿಮಗೆ ಯಾವ ವಿಷಯದಲ್ಲಿ ಆಸಕ್ತಿ ಇದೆಯೋ ಆ ಎಲ್ಲ ವಿಷಯಗಳಲ್ಲಿ ಸ್ಥಿತಿಯನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಬುಧ ಮತ್ತು ಸೂರ್ಯ ಮೂರನೇ ಮನೆಯಲ್ಲಿರ್ತಾರೆ. ಇದರಿಂದ ನಿಮಗೆ ಧೈರ್ಯ, ಬುದ್ಧಿವಂತಿಕೆ, ಸಹೋದರ ಸಂಬಂಧಗಳು ಇದೆಲ್ಲದರ ಮೇಲೆ ಪರಿಣಾಮವನ್ನು ಬೀರಲಿಕ್ಕಿದೆ. ಬನ್ನಿ ಸವಿವರವಾಗಿ ಇದೆಲ್ಲದರ ಬಗ್ಗೆ ನೋಡ್ತಾ ಹೋಗೋಣ. ಶನಿಯ ದೃಷ್ಟಿಕೋನ ಇದು ನಿಮ್ಮ ಪ್ರಾಮಾಣಿಕ ಶ್ರಮವನ್ನು ಯಾರೂ ತಳ್ಳಿ ಹಾಕೋದಕ್ಕೆ ಸಾಧ್ಯ ಆಗೋದಿಲ್ಲ. ಶನಿಯ ದೃಷ್ಟಿ ನಿಮಗೆ ಅತ್ಯುತ್ತಮವಾಗಿ ಇಲ್ಲಿ ಗೋಚರ ಆಗುತ್ತೆ. ನಿಮ್ಮ ಕೆಲಸದ ಸ್ಥಳದಲ್ಲಿ ಅಭಿವೃದ್ಧಿಯ ಹೆಜ್ಜೆಯನ್ನು ಇಡುವಂತಹ ಸಮಯ. ಯಾರೇ ಬಂದು ನಿಮ್ಮ ಕೆಲಸದಲ್ಲಿ ನೆಗೆಟಿವನ್ನು ಹುಡ್ಕೋದಕ್ಕೆ ಬಂದ್ರೂ ಕೂಡ ಅದು ಅವರಿಗೆ ಸಾಧ್ಯ ಆಗೋದಿಲ್ಲ. ಆ ರೀತಿಯಾದಂತಹ ಶನಿಯ ಒಂದು ಬದಲಾವಣೆ ನೀವಿಲ್ಲಿ ನೋಡ್ಬೋದು. ನಿಮಗೆ ಇಲ್ಲಿ ಹೊಸ ಹೊಣೆಗಾರಿಕೆಗಳು ಕೆಲಸದಲ್ಲಿ ಬರುವಂತಹ ಎಲ್ಲ ಸಾಧ್ಯತೆಗಳಿದೆ. ಆದರೆ ನೀವು ಆ ಒಂದು ಹೊಣೆಗಾರಿಕೆಯನ್ನು ಅವಕಾಶವನ್ನಾಗಿ ತಿಳ್ಕೊಳ್ಳಿ. ಅದನ್ನು ಯಾವುದೇ ಗೊಂದಲ ಇಲ್ಲದ ರೀತಿಯಲ್ಲಿ ನೀವು ಅದನ್ನು ತಗೊಂಡು ಅದನ್ನು ಮುಂದುವರ್ಸ್ಕೊಂಡು ಹೋಗಿ. ಯಾಕೆಂದರೆ ನಿಮಗೆ ಇಲ್ಲಿ ಯಶಸ್ಸಿನ ಒಂದು ದಾರಿ ಕಾಣಬಹುದು. ಸತತವಾದಂತಹ ಪ್ರಯತ್ನ ಬೇಕಾಗತ್ತೆ. ಸಮಯ ಪಾಲನೆ ನಿಮ್ಮ ಅತಿದೊಡ್ಡ ಶಕ್ತಿಯಾಗಿ ನೀವು ಹೊರಹೊಮ್ಮಲಿಕ್ಕಿದ್ದೀರಾ. ಹಾಗೆ ಉದ್ಯೋಗವನ್ನು ಹುಡುಕ್ತಾ ಇರುವವರು ಇವರಿಗೆ ಇದು ಶುಭ ಸಮಯ. ನಿಮ್ಮ ಅರ್ಹತೆ, ಕೌಶಲ್ಯ ಹಾಗೆ ಆತ್ಮವಿಶ್ವಾಸದೊಂದಿಗೆ ನೀವು ಮುಂದುವರಿಯಿರಿ. ಯಾವ ಫೀಲ್ಡಲ್ಲಿ ನಿಮಗೆ ಆಸಕ್ತಿ ಇದೆ, ಯಾವ ಫೀಲ್ಡಲ್ಲಿ ನಿಮಗೆ ಕೌಶಲ್ಯತೆ ಇದೆ, ಯಾವ ಫೀಲ್ಡಲ್ಲಿ ನಿಮಗೆ ನಾಲೆಜ್ ಇದೆ ಅಂಥೇಳಿ ನೋಡಿಕೊಂಡು ಸರಿಯಾದಂತಹ ಒಂದು ಫೀಲ್ಡನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಂಡು ಹೋಗಿ. ಮೂರನೇ ಮನೆಯಲ್ಲಿ ಬುಧ ಇರೋದ್ರಿಂದ ಜಾಣ್ಮೆಯ ಮಾತು ಹಾಗೆ ಸಮರ್ಥವಾದಂತಹ ಬಲ ನಿಮ್ಮ ವ್ಯಾಪಾರದ ಬೆಳವಣಿಗೆಗೆ ತುಂಬ ಸಹಕಾರಿಯಾಗೋ ಲಕ್ಷಣಗಳು ಇಲ್ಲಿ ಕಾಣಿಸುತ್ತೆ. ಯಾರಾದರೂ ಹೊಸ ಪಾರ್ಟ್ನರನ್ನು ನಿಮ್ಮ ಕೆಲಸಕ್ಕೆ ಹುಡುಕ್ತಾ ಇದ್ದರೆ, ಹಾಗೆ ಮಾರುಕಟ್ಟೆಯ ಏನೇನು ತಂತ್ರಜ್ಞಾನಗಳಿದೆ ಅದನ್ನು ಸ್ವಲ್ಪ ತಿಳ್ಕೊಂಡು ಅದನ್ನು ಉಪಯೋಗಿಸಿಕೊಂಡು ನೀವು ನಿಮ್ಮ ಉದ್ಯೋಗವನ್ನು ಮಾಡಿದರೆ ಅದರಲ್ಲಿ ಲಾಭ ಪಡೆಯುವಂತಹ ಯೋಗ ಭಾಗ್ಯ ನಿಮಗಿಲ್ಲಿ ಕಾಣುತ್ತೆ. ಲಾಭದ ಮನೆಯಲ್ಲಿ ಗುರು ಇದ್ದಾನೆ, ಹಾಗೆ ರಾಹುನೂ ಕೂಡ ಅದೇ ಮನೆಯಲ್ಲಿದ್ದಾನೆ. ಆಕಸ್ಮಿಕವಾದಂತಹ ಆದಾಯದ ಅವಕಾಶ ತುಂಬ ಚೆನ್ನಾಗಿದೆ ನಿಮಗೆ. ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಹಣ ಹೇಗೆ ಬರುತ್ತೆ ಅಂತೇಳಿ ಗೊತ್ತಿಲ್ಲ, ಆದರೆ ಬಂದಂಥ ಹಣವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗವನ್ನು ಮಾಡಿಕೊಳ್ಳಿ. ಮುಂದಿನ ಭವಿಷ್ಯಕ್ಕೆ ಅದನ್ನು ದಾರಿದೀಪವಾಗಿ ನೋಡಿಕೊಳ್ಳೋದು ನಿಮ್ಮ ಕೈಯಲ್ಲಿದೆ. ಇನ್ನು ಯಾರ್ಯಾರಿಗೆ ಹಳೆ ಬಾಕಿ ಹಣ ಬರೋದಿದೆ ಅದಕ್ಕೆ ಪ್ರಯತ್ನವನ್ನು ಮಾಡಿ. ಈ ತಿಂಗಳಲ್ಲಿ ನಿಮಗೆ ಪಡೆಯೋದಕ್ಕೆ ಸುಲಭ ಆಗುತ್ತೆ. ಖರ್ಚು ಹಾಗೆ ಆದಾಯ ಇದೆಲ್ಲದರ ಸಮತೋಲನವನ್ನು ಕಾಪಾಡಿಕೊಳ್ಳೋದು ನೀವು ಬುದ್ಧಿವಂತಿಕೆಯಿಂದ ಅದನ್ನು ಕಾಪಾಡ್ಕೊಳ್ಬೇಕಾಗತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅಡಚಣೆಯ ಕಾಲ ಆಗ್ಬೋದು. ಅವರಿಗೆ ಉತ್ಸಾಹ ಸ್ವಲ್ಪ ಕಡಿಮೆ ಆಗುವಂತಹ ಸಾಧ್ಯತೆಗಳಿದೆ. ಅವರ ಜೊತೆಗೆ ಯಾರು ಸಹಪಾಠಿಗಳಿದ್ದಾರೆ ಅವರ ಜೊತೆ ಸಂಬಂಧ ಸ್ವಲ್ಪ ಬದಲಾಗುವಂತಹ ಸಾಧ್ಯತೆ. ತಮ್ಮ ಏನು ಗುರಿ ಇದೆ, ಏನು ಲಕ್ಷ್ಯ ಇದೆ ಅದರಲ್ಲಿ ಮನಸ್ಸನ್ನು ಕೇಂದ್ರೀಕರಿಸೋದು ಉತ್ತಮವಾಗಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಪ್ರೋತ್ಸಾಹವನ್ನು ಕೊಡಿ. ಕುಟುಂಬ ಜೀವನದಲ್ಲಿ ಮನೆಗಳಲ್ಲಿ ಸಂಭ್ರಮದ ವಾತಾವರಣ, ಮನೆಯೊಳಗೆ ಶಕ್ತಿ ಹಾಗೆ ನೆಮ್ಮದಿ ನಿಮ್ಮ ಆತ್ಮಸ್ಥೈರ್ಯವನ್ನು ಇನ್ನೂ ಹೆಚ್ಚಾಗಿ ಮಾಡೋದಕ್ಕೆ ಇಲ್ಲಿ ಪೋಷಕವಾಗಿರುತ್ತೆ. ನಿಮ್ಮ ತಂದೆ ತಾಯಿಗಳು ಹಾಗೆ ಹಿರಿಯರೊಂದಿಗೆ ಮಾತನಾಡೋದ್ರಿಂದ ಹೊಸ ನೆಲಕಟ್ಟನ್ನು ನೀವು ಹಾಕಿಕೊಳ್ಳೋದಕ್ಕೆ ನಿಮಗೆ ಅನುವು ಮಾಡಿಕೊಡುತ್ತೆ. ಇಲ್ಲಿ ನಿಮ್ಮ ಸ್ನೇಹಿತರಿರ್ಬೋದು, ಸಂಬಂಧಿಕರಿರ್ಬೋದು, ಅವರ ಜೊತೆ ಯಾವುದೇ ರೀತಿಯಾದಂತಹ ಹಳೆಯ ದ್ವೇಷ ಅಥವಾ ಹಳೆಯ ಮನಸ್ತಾಪಗಳಿದ್ದರೆ ಆ ಸಂಗತಿಗಳನ್ನು ಪರಿಹರಿಸ್ಕೊಳ್ಳೋದಕ್ಕೆ ಈ ತಿಂಗಳಲ್ಲಿ ನಿಮಗೆ ಸೂಕ್ತವಾದಂತಹ ಸಮಯ. ಐದನೇ ಮನೆ ಮಂಗಳ ಮತ್ತು ಕೇತುವಿನ ಪ್ರಭಾವ. ಪ್ರೀತಿಯಲ್ಲಿ ಅನಾವಶ್ಯಕವಾದಂತಹ ಕೋಪ ಇರ್ಬೋದು ಅಥವಾ ವಿಚಿತ್ರ ಅನಿಸಿಕೆಗಳು ಮೂಡುವಂತಹ ಸಾಧ್ಯತೆಗಳಿದೆ. ಮಾತಿನಲ್ಲಿ ನಿಖರತೆ ಇರಲಿ, ಹಾಗೆ ಸಹನೆ, ಇವೆರಡೂ ಕೂಡ ತುಂಬ ಅವಶ್ಯಕವಾಗಿರುತ್ತೆ. ಇನ್ನು ವಿವಾಹಿತ ದಂಪತಿಗಳು ಯಾರಿದ್ದೀರಾ, ನೀವು ಬುದ್ಧಿವಂತಿಕೆಯಿಂದ ನಡೆದುಕೊಂಡ್ರೆ ಸಣ್ಣ ಸವಾಲುಗಳು ಯಾವುದೇ ಇದ್ರೂ ಕೂಡ ಅದನ್ನು ನೀವು ತತ್ಕ್ಷಣದಲ್ಲಿ ನಿವಾರಣೆಯನ್ನು ಮಾಡ್ಕೊಳ್ಬೋದು. ಸಂಬಂಧವನ್ನು ಕಾಪಾಡಿಕೊಳ್ಳೋದು ಲಾವಣ್ಯವಾದಂತಹ ಕೆಲಸ. ಒಮ್ಮೆ ಒರಟಾಗಿ ಮಾತನಾಡಿದರೆ ಅದು ಅಲ್ಲಿ ಬಿರುಕು ಬಿಟ್ಟು ಮತ್ತೆ ನೀವು ಹಿಂತಿರುಗಿ ಆ ವಿಷಯಕ್ಕೆ ಹೋದಾಗ ಅದನ್ನು ಸರಿಪಡಿಸೋದು ಕಷ್ಟ ಆಗುತ್ತೆ. ಹಾಗಾಗಿ ನಿಮ್ಮ ಮಾತು, ನಿಮ್ಮ ಕೋಪ ಇದೆಲ್ಲವನ್ನು ಸರಿ ಮಾಡಿಕೊಳ್ಳಿ. ಲಗ್ನದ ಪ್ರಭಾವದಿಂದ ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂತಹ ಹೊಸ ಆರೋಗ್ಯ ಸಮಸ್ಯೆಗಳು ಅನ್ನುವಂಥದ್ದು ಕಂಡುಬರೋದಿಲ್ಲ. ಹಳೆಯ ಆರೋಗ್ಯ ಸಮಸ್ಯೆ ತುಂಬ ಕಾಲದಿಂದ ಯಾರು ಅನುಭವಿಸ್ತಾ ಇದ್ದೀರಾ ಅವರು ಸ್ವಲ್ಪ ನಿಮ್ಮ ಆರೋಗ್ಯವನ್ನು ನೋಡ್ಕೊಳ್ಳಿ ಸಾಕು. ಬಿಟ್ಟರೆ ಮತ್ತೆ ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಕಂಡುಬರೋದಿಲ್ಲ. ಇನ್ನು ಇದಕ್ಕೆಲ್ಲ ಪರಿಹಾರವನ್ನು ಯಾವ ರೀತಿಯಾಗಿ ನೋಡ್ಕೊಳ್ಬೋದು ಅಂತಂದರೆ, ಪ್ರತಿ ಶುಕ್ರವಾರ ಬೇವಿನ ಗಿಡಕ್ಕೆ ನೀವು ಸಿಹಿ ನೀರನ್ನು ಅರ್ಪಣೆ ಮಾಡಿದರೆ ನಿಮ್ಮ ಮನಸ್ಸಿನೊಳಗಿನ ಎಲ್ಲ ನೋವುಗಳನ್ನು ನೀವು ಶಮನ ಮಾಡ್ಕೊಳ್ಬೋದು. ಓಂ ಭೃಗೋವಾಲಾಯ ನಮಃ, ಇನ್ನೊಂದು ಸಲ ಹೇಳ್ತೀನಿ, ಓಂ ಭೃಗೋವಾಲಾಯ ನಮಃ ಎಂಬ ಮಂತ್ರವನ್ನು ಅಟ್ಲೀಸ್ಟ್ ಐವತ್ನಾಲ್ಕು ಬಾರಿ ಇಲ್ಲಾಂದರೆ ನೂರ ಎಂಟು ಬಾರಿ ಜಪವನ್ನು ಮಾಡ್ಕೊಳ್ಳಿ. ಹಾಗೆ ಯಾರ್ಯಾರು ನಿರ್ಗತಿಕರಿದ್ದಾರೆ ಅವರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಾ ಹೋಗಿ. ಮನೆಯಲ್ಲಿ ಪೂಜಾ ಸ್ಥಳದಲ್ಲಿ ಸ್ವಲ್ಪ ಚಂದನವನ್ನು ಉಪಯೋಗಿಸೋದ್ರಿಂದ ಮನಃಶಾಂತಿ ನಿಮಗೆ ಹೆಚ್ಚಾಗುತ್ತೆ, ಎಲ್ಲ ಒಳಿತಾಗುತ್ತಾ ಹೋಗುತ್ತೆ. ಒಟ್ಟಿನಲ್ಲಿ ವೃಷಭ ರಾಶಿಯವರಿಗೆ ಇದು ಅತ್ಯುತ್ತಮವಾದಂತಹ ತಿಂಗಳು ಅಂತೇಳಿ ನಾವು ನೋಡ್ಬೋದು. ಗ್ರಹಗಳು ನಿಮಗೆ ಕೆಲಸ, ಹಣಕಾಸು, ಸಂಬಂಧಗಳ ಚಿತ್ತಾರವನ್ನು ಬದಲಾಯಿಸೋದಕ್ಕೆ ಇಲ್ಲಿ ಅವಕಾಶ ಮಾಡಿಕೊಡುತ್ತೆ. ಆದರೆ ನೀವು ಯೋಗತಾತ್ವಿಕವಾಗಿ ನಡ್ಕೊಳ್ಬೇಕಾಗತ್ತೆ. ಹೀಗೆ ನಡ್ಕೊಂಡ್ರೆ ಈ ತಿಂಗಳು ನೀವು ಶ್ರೇಷ್ಠ ಇತಿಹಾಸವನ್ನು ನಿಮ್ಮ ಜೀವನದಲ್ಲಿ ಸೃಷ್ಟಿ ಮಾಡಿಕೊಳ್ಳೋದಕ್ಕೆ ಯಾರೂ ಕೂಡ ತಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇದನ್ನೆಲ್ಲವನ್ನು ತಲೆಯಲ್ಲಿಟ್ಕೊಂಡು ನಿಮ್ಮ ಜೀವನವನ್ನು ರೂಪಿಸ್ಕೊಂಡು ಹೋಗಿ, ಎಲ್ಲವೂ ನಿಮಗೆ ಒಳಿತಾಗತ್ತೆ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು.